ಯಾರು ಅಂತಂದರೆ Keladi ಅಂತ ನಾವು ನೆನಪು ಮಾಡಿಕೊಳ್ಳೇಬೇಕಾಗತ್ತೆ. ಆ ಕಾಲದಲ್ಲಿ ವಜ್ರದಂಷ್ಟ್ರ ಅಂತ ನಾವು ಟಿಪ್ಪುವಿನ ರಾಕೆಟ್ ಅಂತ ಹೇಳ್ತೇವಲ್ಲ, ಟಿಪ್ಪುಕ್ಕಿಂತ ಎಷ್ಟೋ ಹಿಂದೆ ವಜ್ರದಂಷ್ಟ್ರ ಹೇಳಂತ ಗ್ರನೈಡ್ ಇಟ್ಕೊಂಡು ಇವರು ಕೋಟೆಗಳನ್ನು ಉಡಾಯಿಸ್ಕೊಟ್ಟಂಥವ್ರು.
ಓ,
ಹಾಗಾಗಿ ಇವರಿಗೆ ಕೋಟೆ ಕೋಲಾಹಲ ಹೇಳುವಂತಹ ಒಂದು ಬಿರುದು ಬಂತು. ಹೀಗೆ ಇಲ್ಲಿ ವೆಂಕಟಪ್ಪ ನಾಯಕ, ರಾಮರಾಜ ನಾಯಕ, ಸಂಕಣ್ಣ ನಾಯಕರ ಮಕ್ಕಳು. ಅವರು ಮೂಲತಃ ವೀರಶೈವರು. ವಿಷ್ಣು ಸಂಬಂಧವಾದಂತಹ ಹೆಸರುಗಳನ್ನು ಇಟ್ಕೊಳ್ಳೋದಿಲ್ಲ. ಆದರೆ ಇಟ್ಕೊಂಡಿದ್ದು ಯಾಕೆ ಅಂತಂದರೆ ವಿಜಯನಗರದ ರಾಮರಾಜ ಮತ್ತು ವೆಂಕಟಾದ್ರಿಯವರ ನೆನಪಿಗಾಗಿ ಅಲ್ಲಿ ಹುಟ್ಟಿದ್ದರಿಂದ, ವಿಜಯನಗರದಲ್ಲೇ ಇವರು ಜನಿಸಿದ್ದರಿಂದ ಅವರ ಒಂದು ಹೆಸರನ್ನೇ ತಮಗೆ ಈ ಮಕ್ಕಳಿಗೆ ಇಟ್ಟಂಥದ್ದು. ಅಲ್ಲಿಯ ಒಂದು ಕಾನ್ಸೆಪ್ಟ್ ಏನಿದೆ ವಿಜಯನಗರದ ಕಾನ್ಸೆಪ್ಟನ್ನು ಇಲ್ಲಿಯ ಪರಿಸರಕ್ಕನುಗುಣವಾಗಿ ವೆಂಕಟಪ್ಪ ನಾಯಕ ಆ ಒಂದು ರೂಪಿಸ್ತಾ ಹೋಗ್ತಾನೆ. ಮಹಾನವಮಿ ದಿಬ್ಬ ಇದು. ಈಗ ನಾವು ಅದನ್ನು ಉತ್ಸವ ಕಟ್ಟೆಯಾಗಿ ಬಳಸ್ತೇವೆ.
ಬನ್ನಿ. ಆಗುತ್ತಾ ಗುರುಗಳೇ ನಿಮಗೆ ಹತ್ತೋದಕ್ಕೆ?
ಆಗತ್ತಪ್ಪ, ಆಗತ್ತೆ, ನಾವು ಹಳ್ಳಿಯರು. ಇಲ್ಲಿ ನಾವು ರಥೋತ್ಸವದಲ್ಲಿ ದೇವತಾ ವಿಗ್ರಹ ಇರುತ್ತಲ್ಲ, ಉತ್ಸವ ಮೂರ್ತಿಯನ್ನು ಇಲ್ಲಿ ಇಟ್ಟುಕೊಂಡು ಈಗ ಆಚರಣೆ ಮಾಡಲಾಗತ್ತೆ. ಅಲ್ಲಿ ಇರುವಂತಹದ್ದು ಓಕ್ಲಿ ಕುಂಡ.
ಇಲ್ಲ, ಓಕ್ಲಿ ಕುಂಡ ಹೇಗಿದೆ?
ಅಂದರೆ ಈ ಥರ ಒಂಥರ ಈಗೆಲ್ಲ ಅವಶೇಷ ರೂಪದಲ್ಲಿದೆ. ಈಗ ಡಿಪಾರ್ಟ್ಮೆಂಟು ಕೂಡ ಯಾವ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ.
ಹ್ಮ್ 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 ಹ್ಮ್
ಇದು ಆರ್ಕಿಯಾಲಜಿ ಇದಾಗಿದ್ದಕ್ಕೆ ಯಾವ ಕೆಲಸವನ್ನು ಮಾಡಲಿಕ್ಕೆ.
ಹ್ಮ್ ಓಕ್ಲಿ ಕುಂಡ ಅಂದ್ರೆ ಏನಾದ್ರೂ ವಿಶೇಷತೆ?
ಅಲ್ಲಿ ಓಕಳಿ ಆಡ್ತಾರೆ ರಥೋತ್ಸವದ ಮರುದಿವಸ ಓಕಳಿ ಆಡುವಂಥದ್ದು.
ಅಂದ್ರೆ ಬಣ್ಣದ ಹಬ್ಬ.
ಬಣ್ಣದ ನಾವು ಹೋಳಿ ಆಡ್ತೇವಲ್ಲ, ಆ ಥರ ಅರಿಶಿನ ಕಳ್ಳಿದ್ದ ಓಕಳಿಯನ್ನು ಆಡುವಂತಹ ಕುಂಡ ಇಲ್ಲಿ ನಾವು ನೋಡಬಹುದು.
ಹಾ, ಯಾವ ದೇವರನ್ನ ಇಲ್ಲಿ ಕೂರಿಸ್ತಾ ಇದ್ರು ಮಹಾನವಮಿ ದಿಬ್ಬ ಅಂತ ಹೇಳಿದ್ರೆ?
ಇಲ್ಲಿ Aghoreshwara, ಅಖಿಲಾಂಡೇಶ್ವರಿ. ಇದು Aghoreshwara ದೇವಾಲಯ, ಅದು ಅಖಿಲಾಂಡೇಶ್ವರಿ ದೇವಾಲಯ.
ಹ್ಮ್ ಹ್ಮ್
ಅವೆರಡು ಮೂರ್ತಿಯನ್ನು ಇಲ್ಲಿ ಇಡ್ತಾರೆ.
ಅಖಿಲಾಂಡೇಶ್ವರಿ Keladi ಅರಸರ ಆರಾಧ್ಯ ದೈವರ?
Keladi ಆರಾಧ್ಯ ದೈವ ಅಂತ ಹೇಳ್ಬೋದು. ಇದು ವಿಜಯನಗರದಲ್ಲಿ ಅಲ್ಲ, Keladi ಅರಸರು ಇಲ್ಲಿ ದೇವಸ್ಥಾನವನ್ನು ಕಟ್ಟಿ 1580ರಲ್ಲಿ ಈ ದೇವಸ್ಥಾನ ಕಟ್ಟಿ ಮುಗಿಸಿಯಾಗಿತ್ತು. 1520ರಿಂದ 580ರ ತನಕ ಒಂದು 60 ವರ್ಷದ ಅವಧಿಯಲ್ಲಿ ಕಟ್ಟಿದ ದೇವಸ್ಥಾನ ಇದು.
ಓ ಹೌದಾ? ಎಷ್ಟು ಎಕರೆಲಿದೆ?
ಇದು ಏನೇ ಒಂದು 2 ಎಕರೆ ಇರ್ಬೋದೇನೋ ಅಷ್ಟೇ.
2 ಎಕರೆಲಿ ಇದೆಯಾ?
ಹಾಂ, ಇಷ್ಟು ದೊಡ್ಡದಾದಂತಹ ಒಂದು ಭವ್ಯ ಪಕ್ಕ ವಾಸ್ತುವಿನಲ್ಲಿ ಇರುವಂತಹ ಒಂದು ವಿಶೇಷ ವಾಸ್ತುಶೈಲಿಯ ದೇವಾಲಯ ಅಂತ ಇದನ್ನು ಆರ್ಕಿಯಾಲಜಿಸ್ಟ್, ಒಂದು ಪುರಾತತ್ವ ಇವರು ಅದರ ಬಗ್ಗೆ ಅಭಿಪ್ರಾಯ ಪಡ್ತಾರೆ.
ಒಬ್ಬ. ಹ್ಮ್ ಹ್ಮ್ ಇದೇನಾದ್ರೂ ಬಿದ್ದೋಗಿತ್ತಾ? ಯಾಕೆಂದ್ರೆ ಈ ರೀತಿಯಾಗಿ ಹಾಗೇನೆ ಇದೆಯಲ್ಲ, ಏನಾದ್ರು ಚೇಂಜಸ್ ಮಾಡಿದ್ರಾ? ನೋಡಿ ಕಲ್ಲು ನೋಡಿ ಎಷ್ಟು ದಪ್ಪ ಇದೆ ಕಲ್ಲ.
ಇಲ್ಲ, ಹೌದೌದು, ಇದು ಇಟ್ಟಿಗೆ, ಇದು ಇದೆ ಅಂತದ್ದು, ಇದು ಸಣ್ಣ ಅಲ್ಲಲ್ಲ ಇದೆ ನೋಡಿ.
ಇದು ಇಟ್ಕೆನಾ? ಇಟ್ಕೆ ಸೈಜ್ ಬರುತ್ತಾ? ಹ್ಮ್. ಓಹ್, ಮೆಟ್ಲು ಥರ ಮಾಡಿದಾರಲ್ಲ.